This is my first project. And actually, since 2 years I had planned for this. So ನನಗೆ ಶುಭಾ ಮ್ಯಾಮ್ ಆಗಲಿ, ಹೇಮಾ ಮ್ಯಾಮ್ ಆಗಲಿ, ಸಿಂಧು ಮ್ಯಾಮ್, ರಾಗಿಣಿ ಮ್ಯಾಮ್ ಎಲ್ಲರೂ ಸೊ ಕರೆದಿದ್ದಕ್ಕೆ ನಾನು ತುಂಬ ಪ್ರೀತಿಯಿಂದ ಒಪ್ಕೊಂಡು ಬಂದಿದ್ದಾರೆ. I am very much thankful for them. Thank you so much, ma'am. Thank you, thank you.
Trendy wardrobe ಮತ್ತು ನೇಲ್ ಸ್ಟುಡಿಯೋಗೆ all the best.
Thank you, ma'am.
Ma'am, ತುಂಬ ಚೆನ್ನಾಗಾಗಲಿ.
Thank you so much.
ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ನಾನೆಲ್ಲ ಕಾಸ್ಟ್ಯೂಮ್ಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ and it is really trendy. I think bridal and Event.
ಹೌದು.
ನನಗೆ ತುಂಬ ಇಷ್ಟ ಆಯಿತು ಅಂದರೆ the combination. ವಾರ್ಡ್ರೋಬಿಗೆ ಬಂದವ್ರಿಗೆ there is always a nail studio and pedicure, so ಹಾಗಾಗಿ I think parlour ಮತ್ತು ಡ್ರೆಸ್, ಆ combination is a deadly combination, so all the best. ತುಂಬ ಚೆನ್ನಾಗಾಗಲಿ ಆ್ಯಂಡ್ ಇನ್ನೂ ಒಂದಷ್ಟು studio.
Thank you so much.
Event.
So Trendy Studio, Trendy Wardrobe and Nail Art ಏನ್ ನಡೀತಿದೆ, ಸೊ ಇವತ್ತಿಂದ ಶುರು ಆಗಿದೆ. So all the very best ನಿಮಗೆ. ನನಗೆ ಇವ್ರ ಬಗ್ಗೆ ಗೊತ್ತಿರೋ ಪ್ರಕಾರ she's a very passionate lady, so ನಾನು ಏನಾದರೂ ಅಚೀವ್ ಮಾಡಬೇಕು ಅಂತ ಸೊ ಈ ಒಂದು ಸ್ಟೆಪ್ ಇಟ್ಟಿದ್ದಾರೆ. So all the very best ನಿಮಗೆ. ಆ್ಯಂಡ್ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದೆಲ್ಲ ನೀವು ಒಂದೇ ಜಾಗದಲ್ಲಿ ಕೊಟ್ಟಿದ್ದೀರಾ. ಲೈಕ್ ಟ್ರೆಡಿಷನಲ್ ಆಗಿರ್ಬೋದು, ಇಲ್ಲ ವೆಸ್ಟರ್ನ್ ಆಗಿರ್ಬೋದು, ಅದರ ಜೊತೆಗೆ ಹೆಣ್ಮಕ್ಳು ಬಂದು ವೆಯ್ಟ್ ಮಾಡೋದು ಏನಕ್ಕೆ ಅಂತ <laughs> ನೇಲ್ ಆರ್ಟ್ ಫೆಸಿಲಿಟಿ ಇದೆ. ಆ್ಯಂಡ್ ಜೊತೆಗೆ ಪೆಡಿಕ್ಯೂರ್, ಮೆನಿಕ್ಯೂರ್ ನೀವೇನಾದ್ರು ಮಾಡಿಸ್ಕೋಬೇಕು ಅಂದ್ರೂ everything is here, so we so proud of you. All the best. ಇದು ಒಂದೇ ಅಲ್ಲ, ಇನ್ನಷ್ಟು ಜಾಸ್ತಿ ಶಾಪ್ಸ್ ನಿಮ್ದು ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. All the best.
So much.
Trendy wardrobe ಇದೊಂದು ಆಲ್ ಇನ್ ಒನ್ ಸ್ಟುಡಿಯೋ ಇದೆ. ಇವ್ರದ್ದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಬ್ರೈಡಲ್, ಎತ್ನಿಕ್ ವೇರ್ ಪ್ರತಿಯೊಂದು ತುಂಬ ಎಲಿಗೆಂಟ್ ಆಗಿದೆ. ಜಸ್ಟ್ ಲೈಕ್ ಅ ವಾವ್ ಅಂತ ಹೇಳ್ಬೋದು. ಸೊ ಸ್ಪಾ ಕೂಡ ಇದೆ. ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಎಲ್ಲ ಅಂಡರ್ ಒನ್ ರೂಫ್ ಇದೆ. ಸೊ ವಿಸಿಟ್ ಮಾಡಿ and all the best.
Thank you.
Congratulation.
Thank you. ಅನ್ನೋದು basically I'm giving bridal lehengas for rent. ಈಗ ಕೆಲವೊಬ್ಬರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು they can't afford for owning ಅಲ್ಲ, so I'm giving it for rental purpose. At the same thing, ಇಲ್ಲಿ ನೇಲ್ ಲ್ಯಾಬ್ ಅಂತ ಮಾಡಿದ್ದೀನಿ. ಇಲ್ಲಿ ನೇಲ್ ಲ್ಯಾಬಲ್ಲಿ ಪ್ರತಿಯೊಂದು ಲೇಡೀಸ್ ಸರ್ವಿಸಸ್ ಇರುತ್ತೆ. I mean, like hair spa, hair cut, nail art, pedicure, manicure, so ಎಲ್ಲ ಇದೆ. So totally exclusively only for ladies. So ಒಂದು ಸಲ ಬಂದರೆ you will get to know you have all in one concept in one studio. So ಎರಡು ಸ್ಟುಡಿಯೋ ಮಾಡಿದ್ದೀನಿ ಒಂದೇ ಶಾಪಲ್ಲಿ, that is Trendy Wardrobe and Nail Lab ಅಂತ ಅಂದ್ಬಿಟ್ಟು. ಸೊ ಎರಡೂ only for ladies and you have all the things in one studio.